ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ನಮಗೆ ಹೇಳ್ಕೊಡ್ತಾ ಇದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಎಂಟನೇ ಯುದ್ಧ ಕಂಟಿನ್ಯೂ ಆಗಿದೆ. duryodhana ಮತ್ತು ಘಟೋತ್ಕಚನ ಮಧ್ಯದ ಯುದ್ಧದ ಒಂದಷ್ಟು ಸಂದರ್ಭಗಳನ್ನು ನೋಡ್ತಾ ಇದ್ವಿ. ಬಹಳಷ್ಟು ಭೀಕರವಾದ ಯುದ್ಧ ಸರ್.
duryodhana ಘಟೋತ್ಕಚನ ನಡುವಿನ ಯುದ್ಧ ಮುಂದುವರಿಯತ್ತೆ. duryodhana ಒಂದು ಬಾಣ ಬಿಡ್ತಾನೆ ಅವನಿಗೆ.
ಹ್ಮ್
ಆ ಬಾಣ ತಾಗಿದ್ರೆ ಘಟೋತ್ಕಚ ಸಾಯಲೇಬೇಕು ಅನ್ನುವಂಥ ಬಾಣ ಅದು.
ಹ್ಮ್ ಹ್ಮ್
ಹ್ಮ್ ಇಂದ್ರನ ವಜ್ರಾಯುಧದಂತೆ ಇತ್ತು ಅಂತ ವರ್ಣಿಸ್ತಾರೆ. ಆದರೆ ಅದನ್ನ ಅವನು ಬಹಳ ಚಾಕಚಕ್ಯತೆಯಿಂದ ತಪ್ಪಿಸ್ಕೊಳ್ತಾನೆ ಘಟೋತ್ಕಚ ಅದನ್ನ.
ಹ್ಮ್ ಹ್ಮ್
ಆ ಲಾಘವಾದ್ ವಂಚಯ ಮಾಸ ಮಹಾಕಾಯೋ ಘಟೋತ್ಕಚ ಅಂತ. ಅದನ್ನು ಹೇಳುವಾಗ ಬಹಳ ವ್ಯಾಸರ ಇದು ಮಹಾಕಾಯ ಅಂತ. ಅವನು ಆಕಾರ ತುಂಬ ದೊಡ್ಡದಲ್ಲ, ಸಣ್ಣ ಆಕಾರ ಆದರೆ ಅದನ್ನೆಲ್ಲ ತಪ್ಸ್ಕೋಬೋದು, ಮಹಾಕಾಯ ಆದರೆ ತಪ್ಸ್ಕೊಳ್ಳೋದು ಕಷ್ಟ ಇತ್ತಲ್ಲ.
ಕರೆಕ್ಟ್.
ಮಹಾಕಾಯನಾಗಿದ್ದ, ಆದರೆ ಲಾಘವಾದ್ ವಂಚಯ ಮಾ ವಂಚಯ ಮಾಸ ಅಂತ ಅಂದರೆ ಲಾಘವ ಅಂತ ಇದೆಯಲ್ಲ, ಅಂದರೆ ಟಕ್ ಅಂತ ಆ ಕಡೆ ಸರ್ಕೊಳ್ಳೋದು, ಈ ಥರ ಆ ಥರ ಮಾಡಿ ತಪ್ಪಿಸಿಕೊಂಡ ಅಂತ, ಆ ಲಘು ಲಘುವಾಗಿ ಅಂತ.
ಲಘು. ಹ್ಮ್ ಹ್ಮ್ ಲಘು ಲಘುವಾಗಿದೆ. ಹ್ಮ್ ಹ್ಮ್ ಹ್ಮ್
ಆ ಅದನ್ನು ತಪ್ಪಿಸ್ಕೊಂಡು ಅವನೊಂದು ಸಿಂಹನಾದ ಮಾಡ್ತಾನೆ ಘಟೋತ್ಕಚ. ಆ ಸಿಂಹನಾದ ಅಂತ ಇಲ್ಲಿರತ್ತಲ್ಲ, ಅಂದ್ರೆ ಅವ್ರನ್ನ ಗರ್ಜಿಸ್ತಾರಲ್ಲ, ಅದಕ್ಕೆ ಎಷ್ಟು ಕೆಲಸ ಇರುತ್ತೆ, ಏನೆಲ್ಲ ಮಾಡತ್ತೆ ಅಂತ.
ಹ್ಮ್ ಹ್ಮ್
ಘಟೋತ್ಕಚನ ಗರ್ಜನೆ ಭೀಷ್ಮನಿಗೆ ಕೇಳಿಸತ್ತೆ. ಇದು ಅಲ್ಲೆಲ್ಲ ಯುದ್ಧ ಮಾಡ್ತಾ ಇರ್ತಾನಲ್ಲ ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಅವನು ಭೀಷ್ಮ ಯುದ್ಧ ಬಿಟ್ಟು ಸೀದಾ ದ್ರೋಣರಲ್ಲಿದ್ದಾರೆ ಅಂತ ಅವ್ರ ಹತ್ರ ಹೋಗ್ತಾನೆ. ಆಚಾರ್ಯಮುಪಸಂಗಮ್ಯ ಭೀಷ್ಮ ಶಾಂತನವೋ ಬ್ರವೀತ್ ಅಂತ ಅವನು ಹೇಳ್ತಾನೆ.
ಹ್ಮ್
ಘಟೋತ್ಕಚನ ಈ ಈ ಸಿಂಹನಾದ ಇದೆಯಲ್ಲ, ಅವನು duryodhana ನ ಜೊತೆಗೆ ಯುದ್ಧ ಮಾಡ್ತಾ ಇದ್ದಾನೆ ಅಂತ ಅನ್ಸತ್ತೆ.
ಹ್ಮ್ ಹ್ಮ್
ಆ ಅವನನ್ನ ಸೋಲ್ಸೋದು ಕಷ್ಟ ಘಟೋತ್ಕಚನನ್ನ. ನೈಷಶಕ್ಯೋ ಹಿ ಸಂಗ್ರಾಮೇ ಜೇತುಂ ಭೂತೇನ ಕೇನಚಿತು. ಸಾಮಾನ್ಯ ಅಲ್ಲ ಅವನು, ಅವನು ಅಷ್ಟು ಸುಲಭವಾಗಿ ಸೋಲ್ಸಕ್ಕಾಗೋದಿಲ್ಲ. ಹಾಗಾಗಿ ನೀವು duryodhana ನ ರಕ್ಷಣೆಗಾಗಿ ಹೋಗಿ ಅಂತ ದ್ರೋಣರಿಗೆ ಭೀಷ್ಮ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ಸಿಂಹನಾದ ಏನೆಲ್ಲ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಹೇಳಿದೆ ನಾನು.
ಹ್ಮ್ ಹ್ಮ್ ಹ್ಮ್
ಆ ಯಾಕೆಂದ್ರೆ ಅವನು ರಾಕ್ಷಸ. ಆ ನಾವೀಗ ಮೊದಲ ಕರ್ತವ್ಯ ಅದೇ ನಮಗೆ, ಇಲ್ಲಿ ಯುದ್ಧ ಮಾಡೋದಲ್ಲ, duryodhana ರಕ್ಷಣೆ ಮಾಡೋದು ಅಂತ. ಅದನ್ನು ಕೇಳಿ ದ್ರೋಣರು ಧಾವಿಸ್ತಾರೆ ಆ ಕಡೆಗೆ.
ಹ್ಮ್ ಹ್ಮ್
ಅದರ ಜೊತೆಗೆ ಈ ಮಾತನ್ನ ಕೇಳಿಸಿಕೊಂಡು ಉಳಿದವರು ಬರ್ತಾರೆ ಅವರ ಹಿಂದೆ. ಆ ಸೋಮದತ್ತ, ಬಾಹ್ಲಿಕ, ಜಯದ್ರಥ, ಕೃಪ, ಭೂರಿಶ್ರವಸ್ಸು, ಶಲ್ಯ, ಚಿತ್ರಸೇನ, ವಿವಿಂಶತಿ, ಅಶ್ವತ್ಥಾಮ, ವಿಕರ್ಣ, ವಿಂದ, ಅನುವಿಂದ, ಬೃಹದ್ಬಲ, ಇವರಿಷ್ಟೂ ಜನ ತಮ್ಮ ಸಾವಿರಾರು ಸೈನಿಕರ ಜೊತೆಗೆ duryodhana ನ ರಕ್ಷಣೆಗೆ ಬರ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಇದನ್ನು ಮಾಡ್ತಾರೆ ಅವರು. ಏನು ಅಂತ ಅಂದ್ರೆ, ರಾಜನ ಮೇಲೆ ಒಂದು ಆಕ್ರಮಣ ಆಗ್ತಾ ಇದೆ ಅಂತ ಅಂದ ಕೂಡಲೇ ಇಡೀ ಸೈನ್ಯ ಅಲ್ಲಿಗೆ ಹೋಗೋದು ಅನಿವಾರ್ಯ ಅಂತ. ಆ, ನಾವು ಮಾತಾಡ್ಕೊಂಡ್ವಲ್ಲ ಒಂದು ಸಂಚಿಕೆಯಲ್ಲಿ, ಅವನೇ ಸತ್ತೋದ್ರೆ ಮುಗ್ದೋಗುತ್ತೆ ಯುದ್ಧ ಅಂತ.
ಕರೆಕ್ಟ್. ಹ್ಮ್
ಆ ಭೀಷ್ಮನ ಪ್ರಕಾರ duryodhana ಹಾಗೆ ಯುದ್ಧ ಮಾಡಬಾರದು, ಮುಂದಿನ ಕಡೆ ಬರುತ್ತೆ ಅದು. ಆ ಹಾಗೆ ಅವನು ದ್ವಂದ್ವ ಯುದ್ಧಕ್ಕೆ ನಿಲ್ಬಾರದು ರಾಜ ಅಂತಲೇ ಲೆಕ್ಕ. ಆ ಅಲ್ಲಿ ಏನಾದ್ರೂ ಅಪಾಯ ಆಗಿಬಿಟ್ರೆ ಅಂತ, ಯುದ್ಧ ಅದು ಯಾವ ಕ್ಷಣದಲ್ಲಿ ಏನೋ ಆಗ್ಬೋದಲ್ವಾ ಅಂತ.
ಕರೆಕ್ಟ್. ಹ್ಮ್
ಹಾಗಾಗಿ ಒಂದು ದ್ವಂದ್ವ ಯುದ್ಧಕ್ಕೆ ಪ್ರಮುಖನಾದ, ಅಂದ್ರೆ ಪ್ರಮುಖ ಅಂತಲ್ಲ, ರಾಜ ಹೋಗೋ ಹಾಗಿಲ್ಲ. duryodhana ಯುಧಿಷ್ಠಿರ ಇಬ್ಬರು ದ್ವಂದ್ವ ಯುದ್ಧಕ್ಕೂ ಹೋಗೋ ಹಾಗಿಲ್ಲ. ಅದಕ್ಕೇನೆ ಅಲ್ಲಿ ಯುಧಿಷ್ಠಿರ ಒಬ್ಬನೇ ಯಾವಾಗಲೂ ಇಲ್ಲೇ ಇಲ್ಲ. ಯುಧಿಷ್ಠಿರ ನಕುಲ ಸಹದೇವ, ಯುಧಿಷ್ಠಿರನ ಜೊತೆಗೆ ನಕುಲ ಸಹದೇವ ಇದ್ದೇ ಇರ್ತಾ ಇದ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಜನ ಒಮ್ಮೆಲೆ duryodhana ನ ಹಿಂದೆ ಬಂದು ನಿಂತಾಗಲು ಅವನೇನು ತಲೆ ಕೆಡಿಸ್ಕೊಳ್ಳಿಲ್ವಂತೆ.
ಹ್ಮ್ ಹ್ಮ್
ತದಾನೀಕ ಮನಾದೃಶ್ಯಂ ಪಾಲಿತಂ ಲೋಕಸತ್ತಮೈಹಿ, ಲೋಕದ ಪ್ರಖ್ಯಾತ ಮಹಾವೀರರು ದೊಡ್ಡ ದೊಡ್ಡ ಸೈನ್ಯ ತಗೊಂಡು ಬಂದಿದ್ದಾರೆ. ಆತತಾಯನ ಮಾಯಾಂತಂ ಪ್ರೇಕ್ಷ ರಾಕ್ಷಸ ಸತ್ತಮಃ ನಾಕಂಪತ ಮಹಾಬಾಹುಹು. ಅವನು ಒಂದು ಸ್ವಲ್ಪನೂ ಅಲ್ಲಾಡ್ಲಿಲ್ಲ ಅಲ್ಲಿಂದ ಅಂತ. ಅವನು ಒಂದು ಬಾಣ ತೆಗೆದುಕೊಳ್ತಾನೆ, ಆ ಬಿಲ್ಲು ತೆಗೆದುಕೊಳ್ತಾನೆ, ಆ ಯುದ್ಧ ಮುಂದುವರಿಸ್ತಾನೆ. ಅವನ ಜೊತೆಗಿನ ರಾಕ್ಷಸರು ಶೂಲ, ಮುದ್ಗರ, ಯಾವ್ದ್ಯಾವ್ದೋ ಆಯುಧಗಳನ್ನು ಇಟ್ಟುಕೊಂಡು ಮುಂದುವರಿಸ್ತಾರೆ. ರಾಕ್ಷಸರಿಗೂ ಮತ್ತು duryodhana ನ ಜೊತೆಗೆ ಬಂದ ಹೊಸ ಸೈನ್ಯಕ್ಕೂ ಯುದ್ಧ ಆರಂಭ ಆಗತ್ತೆ.
ಓಕೆ.
ಒಂದು ಘೋರ ಯುದ್ಧವೇ ನಡೆಯುತ್ತೆ ಮತ್ತೊಮ್ಮೆ ಇಲ್ಲಿ.
ಹ್ಮ್ ಹ್ಮ್
ಘಟೋತ್ಕಚ ಎಲ್ಲರ ಮೇಲೆ ದಾಳಿ ಮಾಡ್ತಾನೆ.
ಓಕೆ.
ಅರ್ಧಚಂದ್ರ ಆದ ಅರ್ಧಚಂದ್ರದ ಬಾಣವನ್ನ ಬಿಟ್ಟು ದ್ರೋಣರ ಬಿಲ್ಲನ್ನು ತುಂಡು ಮಾಡ್ತಾನೆ. ಮುಂದಿನ ಕ್ಷಣದಲ್ಲಿ ಆ ಭಲ್ಲದಿಂದ ಸೋಮದತ್ತನ ಧ್ವಜವನ್ನ ತುಂಡರಿಸ್ತಾನೆ.
ಓಕೆ. ಹ್ಮ್
ಬಾಹ್ಲೀಕನಿಗೆ ಮೂರು ಬಾಣ ಬಿಡ್ತಾನೆ, ಅವನ ಎದೆಗೆ ಮೂರು ಬಾಣ ಬಿಟ್ಟು ನೋಯಿಸ್ತಾನೆ.
ಹ್ಮ್ ಹ್ಮ್
ಕೃಪಾಚಾರ್ಯರಿಗೆ ಒಂದು ಬಾಣ ಬಿಟ್ಟು ನೋಯಿಸ್ತಾನೆ. ಚಿತ್ರಸೇನಿಗೆ ನೋ ಮೂರು ಬಾಣ ಬಿಡ್ತಾನೆ.
ಹ್ಮ್ ಹ್ಮ್
ವಿಕರ್ಣನಿಗೆ, ವಿಕರ್ಣನ ಹ್ಮ್ ಈ ಭಾಗದಲ್ಲಿ ಜತ್ರುದೇಶ ಅಂತ ಕರೀತಾರೆ, ಈ ಭಾಗಕ್ಕೆ ಬಾಣ ಬಿಟ್ಟು ಗಾಯಗೊಳಿಸ್ತಾನೆ.
ಹ್ಮ್ ಹ್ಮ್
ಅದರಿಂದ ಎಂಥ ಗಾಯ ಆಗತ್ತೆ, ಪೆಟ್ಟಾಗತ್ತೆ ಅಂದ್ರೆ ಕುಸಿದು ಕುಳಿತು ಬಿಡ್ತಾನೆ ರಕ್ತಸಿಕ್ತನಾಗಿ ವಿಕರ್ಣ.
ಹ್ಮ್ ಹ್ಮ್
ಐದು ನಾರಾಚ ಅನ್ನುವ ಬಾಣಗಳನ್ನು ತೆಗೆದು ಆ ಭೂರಿಶ್ರವಸನಿಗೆ ಬಿಡ್ತಾನೆ. ವಿವಿಂಶತಿ ಮತ್ತು ಅಶ್ವತ್ಥಾಮ ಇಬ್ಬರ ಆ ಸಾರಥಿಗಳ ಮೇಲೆ ದಾಳಿ ಮಾಡ್ತಾನೆ. ಅವರು ಕೈಯಲ್ಲಿದ್ದ ಕುದುರೆಯ ಇದಿರುತ್ತಲ್ಲ, ಅದನ್ನ ಬಿಟ್ಟು ಕುಳಿತುಕೊಂಡ್ಬಿಡ್ತಾರೆ ಪೆಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಸಿಂಧುರಾಜನ ಅಂದ್ರೆ ಜಯದ್ರಥನ ಧ್ವಜವನ್ನ ತುಂಡರಿಸ್ತಾನೆ.
ಓಕೆ.
ನಾಲ್ಕು ಬಾಣಗಳನ್ನ ಬಿಟ್ಟು ಆ ವಿಂದ ಇರ್ತಾನಲ್ಲ, ಅವಂತಿಯ ವಿಂದ, ಅವನ ನಾಲ್ಕು ಕುದುರೆಗಳನ್ನ ಕೊಲ್ತಾನೆ. ಬೃಹದ್ಬಲ ಬಂದಿರ್ತಾನೆ, ಬೃಹದ್ಬಲನಿಗೆ ಆ ಚೂಪಾದ ಬಾಣ ಬಿಟ್ಟು ಅವನನ್ನು ಗಾಯಗೊಳಿಸ್ತಾನೆ. ಅವನು ಅದು ಒಳಹೊಕ್ಕಿ ಅವನು ಕೂಡ ರಥದಲ್ಲಿ ಕುಸಿದು ಕುಳಿತುಕೊಳ್ತಾನೆ.
ಹ್ಮ್
ಆದರೂ ಘಟೋತ್ಕಚನ ಕೋಪ ಇಳಿದಿರೋದಿಲ್ಲ. ಭೃಶಂ ಕೋಪೇನ ಚಾವಿಷ್ಟೋ ರಥಸ್ಥೋ ರಾಕ್ಷಸಾಧಿಪಃ ಶಿಕ್ಷೇಪ ನಿಶಿತಾನ್ ತೀಕ್ಷ್ಣಾನ್ ಶರಾನ್ ಆಶೀವಿಶೋಪಮಾನ್. ಆ ಅತ್ಯಂತ ಚೂಪಾದ ಬಾಣವನ್ನು ಬಿಟ್ಟು ಶಲ್ಯನನ್ನ ಗಾಯಗೊಳಿಸ್ತಾನೆ.
ಹ್ಮ್
ಶಲ್ಯನನ್ನ ಸೀಳತ್ತೆ ಅದು, ಅಂದ್ರೆ ಸಾಯಿಸತ್ತೆ ಅಂತಲ್ಲ, ಅವನ ದೇಹದೊಳಗೆ ಹೊಕ್ಕತ್ತೆ.
ಹ್ಮ್ ಹ್ಮ್
ಹಾಗೆ ಘಟೋತ್ಕಚ ಒಂದು ಅದ್ಭುತವನ್ನ ಮೆರಿತಾನೆ ಇಲ್ಲಿ. ಇಷ್ಟು ಜನರನ್ನ ಹೀಗೆ ಮಾಡಿ ಹಿಮ್ಮೆಟ್ಟಿಸಿ duryodhana ಕೊಲ್ಲೋದಕ್ಕೆ ಅಂತ ಮುನ್ನುಗ್ಗುತ್ತಾನೆ. ಅವರೆಲ್ಲ ಸುಧಾರಿಸಿಕೊಂಡು ಮತ್ತೆ duryodhana ಪಕ್ಕಕ್ಕೆ ಬರ್ತಾರೆ. ಈ ಥರ ಪೆಟ್ಟಾಗತ್ತೆ, ಅವ್ರು ಸುಧಾರಿಸ್ಕೊಂಡು ತಕ್ಷಣ ಬರ್ತಾರೆ. ಇವನು ಯಾವಾಗ duryodhana ಕಡೆಗೆ ನುಗ್ಗಿದ್ನೋ ಮತ್ತೆ duryodhana ರಕ್ಷಣೆಗೆ ಅವರು ಮಾಡ್ ಬರ್ತಾರೆ.
ಹ್ಮ್
ಬಾಣದ ಮಳೆ ಸುರಿಸಿ ಬಿಡ್ತಾರೆ ಬಂದವರು.
ಹ್ಮ್
ಅದು ಅವನಿಗೆ ಎಲ್ಲರೂ ಒಂದೇ ಸಲ ಬಾಣ ಪ್ರಯೋಗ ಮಾಡ್ತಾರಲ್ಲ, ಅದು ಅವನ ದೇಹಕ್ಕೆ ಹೊಕ್ಕತ್ತೆ, ಆ ನೋವಾಗತ್ತೆ. ಅವನೇನು ಮಾಡ್ತಾನೆ ಅಂದರೆ ಆಕಾಶಕ್ಕೆ ನೆಗೀತಾನೆ. ಉತ್ಪಪಾತ ತದಾಕಾಶಂ ಸಮಂತಾದ್ವೈನತೇ ಯವತು. ಅಷ್ಟು ಜನರ ಎದುರಿಗೆ ಮೇಲೆ ಹಾರಿ ಅಲ್ಲೊಂದು ಸಿಂಹನಾದ ಮಾಡ್ತಾನೆ, ವನದತ್ ಸುಮಹಾನಾದಂ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಸಿಂಹನಾದ ಯುಧಿಷ್ಠಿರನಿಗೆ ಕೇಳಿಸುತ್ತೆ, ಇನ್ನೆಲ್ಲೋ ಯುದ್ಧ ಮಾಡ್ತಾ ಇರೋನಿಗೆ.
ಹ್ಮ್ ಹ್ಮ್
ಯುಧಿಷ್ಠಿರ ಭೀಮನನ್ನ ಕರೆದು ಹೇಳ್ತಾನೆ, ಆ ಘಟೋತ್ಕಚನ ಈ ಸಿಂಹನಾದವನ್ನ ನೋಡಿದ್ರೆ, ಆಕಾಶಕ್ಕೆ ಏರಿ ಮಾಡ್ತಾ ಇರೋದನ್ನು ನೋಡಿದ್ರೆ ಇಡೀ ಕೌರವ ಸೈನ್ಯದ ಜೊತೆಗೆ ಅವನು ಯುದ್ಧ ಮಾಡ್ತಾ ಇದ್ದಾನೆ ಅಂತ ಅನ್ಸತ್ತೆ.
ಹ್ಮ್
ಅವನ ಧ್ವನಿಯಲ್ಲೊಂದು ಆ ಆ ಇದಿದೆ, ಅತಿಭಾರಂಚ ಪಶ್ಯಾಮಿ ತತ್ರ ತಾತ ಸಮಾಯಿತಂ. ಅವನ ಸಿಂಹನಾದದಲ್ಲಿ ಅದಿದೆ, ಅಷ್ಟು ಜನರನ್ನ ಎದುರಿಸ್ತಾ ಇರುವ ಒಂದು ಒತ್ತಡ ಅನ್ನೋದು ಕಾಣಿಸ್ತಾ ಇದೆ. ಹಾಗಾಗಿ ಆ ಅವನನ್ನ ರಕ್ಷಣೆ ಮಾಡೋದಕ್ಕೆ ನೀನಲ್ಲಿಗೆ ಧಾವಿಸು ಅಂತ.
ಹ್ಮ್ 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 ಓಕೆ.
ಎರಡಿದೆ. ಒಂದು ಏನಾಗಿದೆ, ಭೀಷ್ಮ ಪಾಂಚಾಲರ ಮೇಲೆ ದಾಳಿ ಮಾಡ್ತಾ ಇದ್ದಾನೆ, ಭೀಷ್ಮನನ್ನು ತಡಿಬೇಕಾಗಿದೆ, ಘಟೋತ್ಕಚನನ್ನು ರಕ್ಷಣೆ ಮಾಡಬೇಕಾಗಿದೆ, ಎರಡು ಕೆಲಸ ಇದೆ. ನೀನ್ ಅಲ್ಲಿಗೆ ಹೋಗು ಅಂತ ಹೇಳಿ ಯುಧಿಷ್ಠಿರ ಕಳಿಸಿಕೊಡ್ತಾನೆ ಅವನನ್ನ.
ಓಕೆ ಹ್ಮ್ ಹ್ಮ್
ಅತ್ಯಂತ ವೇಗವಾಗಿ ಸಿಂಹನಾದ ಮಾಡ್ತಾ ಭೀಮ ಘಟೋತ್ಕಚ ಇದ್ದ ಜಾಗಕ್ಕೆ ಧಾವಿಸ್ತಾನೆ.
ಅವನನ್ನ ಸೌಚಿತ್ತಿ, ಶ್ರೇಣಿಮಂತ, ವಸುದಾನ ಮತ್ತೆ ಕಾಶಿಯ ರಾಜಕುಮಾರ ಅಭಿಭು, ಅಭಿಮನ್ಯು ಮತ್ತೆ ಉಪಪಾಂಡವರು, ಕ್ಷತ್ರದೇವ, ಕ್ಷತ್ರಧರ್ಮ, ನೀಲ ಇಷ್ಟು ಜನ ಅವನನ್ನು ಹಿಂಬಾಲಿಸ್ತಾರೆ ಭೀಮನನ್ನು.
ಭೀಮನ್ನ. ಓಕೆ.
ಆರು ಸಾವಿರ ಆನೆಗಳ ಸೈನ್ಯ ಇವ್ರ ಜೊತೆಗೆ ಅಲ್ಲಿಗೆ ಹೋಗುತ್ತೆ.
ಹ್ಞೂ ಹ್ಞೂ
ಭೀಮನ ಸಿಂಹನಾದದೊಂದಿಗೆ ಇದು ಬರ್ತಾ ಇರೋದು ಕೌರವರಲ್ಲಿ ಕೌರವ ಸೈನ್ಯಕ್ಕೆ ಭಯ ಹುಟ್ಟಿಸುತ್ತೆ. ಭೀಮ ಭೀಮ ಸಿಂಹನಾದ ಮಾಡಿ ಬಂದ ಅಂದ ಕೂಡಲೇ ಕೌರವ ಸೈನ್ಯದಲ್ಲಿದ್ದವರು ಹೆದರ್ತಾರೆ, ಯಾಕೆಂದ್ರೆ ಅವನ ಸಂಹಾರ ಕ್ರಮ ಆಗಿರತ್ತಲ್ಲ ಅದಕ್ಕೆ.
ಹ್ಞೂ ಹ್ಞೂ ಓಕೆ.
ಘಟೋತ್ಕಚನ್ನ ಬಿಟ್ಟು ಹಿಂದೆ ಓಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಅಂತಲ್ಲ, ಒಂದಿಷ್ಟು ಇವರುಗಳು.
ಹ್ಞೂ
ಇಷ್ಟು ಜನ ಅಲ್ಲಿ ಎದುರಾದರು, ಅಲ್ಲೂ ಅಷ್ಟು ಜನ ಇದ್ರಲ್ಲ. ಈಗ ಮತ್ತೊಂದು ಗುಂಪು ಯುದ್ಧ ಆರಂಭ ಆಗತ್ತೆ, ಸಮೂಹ ಯುದ್ಧ ಆರಂಭ ಆಗತ್ತೆ.
ಓಕೆ.
ಮತ್ತೊಮ್ಮೆ ಭಯಂಕರವಾದ ಯುದ್ಧ ನಡೆದು ಮತ್ತಷ್ಟು ರಕ್ತಪಾತಗಳು ನಡೆಯುತ್ತೆ. ಯುದ್ಧ ಮುಂದುವರಿತಾ ಹೋಗುತ್ತೆ. ಆದರೆ ಆ ಪಾಂಡವರ ಕೈ ಮೇಲಾಗತ್ತೆ ಯುದ್ಧದಲ್ಲಿ.
ಹ್ಞೂ ಹ್ಞೂ
ಇವರ ಸೈನ್ಯ ಹಿಮ್ಮೆಟ್ಟತ್ತೆ, ಕೌರವರ ಸೈನ್ಯ ಹಿಮ್ಮೆಟ್ಟತ್ತೆ.
ಓಕೆ, ಕೌರವ ಸೇನೆ.
ಇಷ್ಟಾಗ್ತಾ ಇದ್ದಾಗ duryodhana ಸುಮ್ಮನೆ ಇರ್ತಾನೆ. ಅಂದ್ರೆ ಇವರುಗಳು ಬಂದ ಕೂಡಲೇ ಅವನು ಹಿಂದೆ ಸರಿಯೋದೇನೆ, ಅವನು ಯುದ್ಧ ಮಾಡೋದಿಲ್ಲ ಅಂತ ಲೆಕ್ಕ. ಆದರೆ ತನ್ನ ಸೈನ್ಯ ಹಿಂಜರಿತಾ ಇರೋದನ್ನು ನೋಡಿದಾಗ ಮತ್ತೆ duryodhana ಮುಂದೆ ಬರ್ತಾನೆ, ಭೀಮನ ಮೇಲೆ ದಾಳಿಯನ್ನ ಆರಂಭಿಸ್ತಾನೆ ಅವನು.
ಓಕೆ.
ಬಿಲ್ಲನ್ನ ಹಿಡಿದು ಇವನ ಮೇಲೆ ಶರವರ್ಷ ಸುರಿಸ್ತಾನೆ, ಬಾಣದ ಮಳೆ ಸುರಿಸ್ತಾನೆ.
ಓಕೆ.
ಅರ್ಧಚಂದ್ರ ಬಾಣದಿಂದ ಭೀಮನ ಧನುಸ್ಸನ್ನ ತುಂಡರಿಸ್ತಾನೆ.
ಹ್ಞೂ ಹ್ಞೂ
ಮರುಕ್ಷಣದಲ್ಲೇ ಅವನ ಎದೆಗೆ ಒಂದು ಬಾಣ ಬಿಡ್ತಾನೆ.
ಹ್ಞೂ
ಅದು ಅವನನ್ನ ಬಹಳ ಗಾಯಗೊಳಿಸುತ್ತೆ ಭೀಮನನ್ನ. ಆ ಒಂದು ಸಲ ಅವನು ಧ್ವಜ ಹಿಡಿದು ಸಾವರಿಸಿಕೊಳ್ಳುತ್ತಾನೆ ಭೀಮ.
ಹ್ಞೂ ಭೀಮ. ಓಕೆ.
ತನ್ನ ತಂದೆಗೆ ಹೀಗಾಗಿದ್ದು ನೋಡಿ ಘಟೋತ್ಕಚನ ಸಿಟ್ಟು ಹೆಚ್ಚಾಗತ್ತೆ. ತಥಾ ವಿಮನಸಂ ದೃಷ್ಟ್ವಾ ಭೀಮಸೇನಂ ಘಟೋತ್ಕಚ ಕ್ರೋಧೇನಾಪಿ ಪ್ರಜಜ್ವಾಲ ದಿಧಕ್ಷನ್ನಿವ ಪಾವಕಃ ಅಂತ ಸಿಟ್ಟು ಹೆಚ್ಚಾಗತ್ತೆ ಅವನದ್ದು. ಅಭಿಮನ್ಯು ಮತ್ತೆ ಉಳಿದವರು ಆ duryodhana ಮೇಲೆ, ಘಟೋತ್ಕಚ ಅಭಿಮನ್ಯು ಎಲ್ಲರೂ duryodhana ಮೇಲೆ ದಾಳಿ ಮಾಡ್ತಾರೆ.
ಓಕೆ.
ಆಗ ದ್ರೋಣರು ಹೇಳ್ತಾರೆ ಆ ಉಳಿದವರಿಗೆ, ತಮ್ಮ ಜೊತೆಗೆ ಇದ್ದವರಿಗೆ, ಆ duryodhana ಸುತ್ತ ಎಲ್ಲರೂ ದಾಳಿ ಮಾಡ್ತಾ ಇದ್ದಾರೆ duryodhana ಮೇಲೆ. ಸಂಶಯಂ ಪರಮಂ ಪ್ರಾಪ್ತಂ ಮಜ್ಜಂತಂ ವ್ಯಸನಾರ್ಣವೇ. duryodhana ಪರಿಸ್ಥಿತಿ ಕಷ್ಟ ಇದೆ ಅಂತ, ಅಂದ್ರೆ ಸಾವು ಸೋಲು ಅನ್ನೋ ತರಹದಲ್ಲಿದೆ, ಸಂಶಯ ಅನ್ನೋದಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ
ನೀವೆಲ್ಲರೂ ಹೋಗಿ.
ಪಾಂಡವರನ್ನ ಎದುರಿಸೋದಕ್ಕೆ ಹೋಗಿ ಅಂತ, ಪಾಂಡು ಸೈನ್ಯವನ್ನು ಎದುರಿಸೋದಕ್ಕೆ ಹೋಗಿ ಅಂತ ಹೇಳ್ತಾರೆ. ಮತ್ತೆ ಅವರು duryodhana ಇದಕ್ಕೆ, ಅಂದ್ರೆ duryodhana ಮುನ್ನುಗ್ಗಿ ಬಂದಿದ್ನಲ್ಲ, ಈಗ ಮತ್ತೆ ಅವರುಗಳು ಮುನ್ನುಗ್ಗಿ ಬಂದು ಯುದ್ಧ ಆರಂಭ ಮಾಡ್ತಾರೆ. ಸೋಮದತ್ತ, ಕೃಪಾ, ಭೂರಿಶ್ರವಸ್ಸು, ಶಲ್ಯ, ವಿವಿಂಶತಿ, ಅಶ್ವತ್ಥಾಮ, ಚಿತ್ರಸೇನ, ವಿಕರ್ಣ, ಜಯದ್ರಥ, ಬೃಹದ್ಬಲ, ವಿಂದ, ಅನುವಿಂದ ಇಷ್ಟೂ ಜನ duryodhana ಸುತ್ತುವರೆದು ನಿಲ್ತಾರೆ.
ಹ್ಞೂ ಓಕೆ.
ದ್ರೋಣರೇ ಮುಂದೆ ಬಂದು ಆ ಇಪ್ಪತ್ತಾರು ಬಾಣಗಳನ್ನು ಭೀಮನ ಮೇಲೆ ಪ್ರಯೋಗ ಮಾಡ್ತಾರೆ.
ಹ್ಞೂ ಹ್ಞೂ
ಭೀಮ ಆ ದ್ರೋಣರ ದ್ರೋಣರ ಮೇಲೆ ಬಾಣ ಹೊಡಿತಾನೆ. ಅವರ ಆ, ದೇಹದ ಒಂದು ಭಾಗಕ್ಕೆ, ಅಂದರೆ ಭಾಗಕ್ಕೆ ಬಾಣ ಹೋಗಿ ತಾಗತ್ತೆ, ಒಂದು ಒಂದು ಸೈಡಿಗೆ ಹೋಗಿ ತಾಗತ್ತೆ. ಅದು ದ್ರೋಣರಿಗೆ ಬಹಳ ಪೆಟ್ಟಾಗತ್ತೆ. ಒಂದು ಕ್ಷಣ ಅವರಿಗೆ ಎಚ್ಚರ ತಪ್ಪತ್ತೆ.
ಓಕೆ.
ಎಚ್ಚರ ತಪ್ಪಿ ರಥದಲ್ಲಿ ಕುಸಿದು ಕುಳಿತುಕೊಳ್ಳುತ್ತಾರೆ.
ಹ್ಞೂ ಹ್ಞೂ
ದ್ರೋಣರಿಗೆ ಹೀಗಾಗಿದ್ದನ್ನು ನೋಡಿ duryodhana ಮತ್ತು ಅಶ್ವತ್ಥಾಮ ಅಶ್ವತ್ಥಾಮ ಇಬ್ಬರೂ ಭೀಮನ ಮೇಲೆ ಮುನ್ನುಗ್ಗುತ್ತಾರೆ.
ಹ್ಞೂ
ಅವರಿಬ್ಬರು ಮುಂದೆ ಬಂದಿದ್ದನ್ನು ನೋಡಿ ಭೀಮ ಗದೆಯನ್ನು ಹಿಡಿದು ನೆಲಕ್ಕೆ ಧುಮುಕುತ್ತಾನೆ, ಪದಾತಿಯಾಗಿ ರಥ ಗದೆಯನ್ನು ಹಿಡಿದು ಮುನ್ನುಗ್ಗುತ್ತಾನೆ.
ಹ್ಞೂ ಹ್ಞೂ
ಅವನ ಮೇಲೆ ಅವರಿಬ್ಬರು ಒಟ್ಟಾಗಿ ದಾಳಿ ಮಾಡ್ತಾರೆ. ಆದರೆ ಅವರು ದಾಳಿ ಮಾಡ್ತಾರೆ ಅನ್ನೋದು ಬಿಟ್ಟರೆ ಸೈನ್ಯ ಇದೆಯಲ್ಲ, ಗದೆ ಹಿಡಿದು ಭೀಮನ್ ನೋಡಿದ್ದು ಮತ್ತೆ ಹಿಂದೆ ಓಡೋದಕ್ಕೆ ಆರಂಭ ಮಾಡುತ್ತೆ. ಮತ್ತೆ ದ್ರೋಣರು ಇವರೆಲ್ಲರೂ ಸೇರಿಕೊಂಡು ಭೀಮನ ಮೇಲೆ ದಾಳಿ ಆರಂಭ ಮಾಡ್ತಾರೆ. ಈಗ ಭೀಮನ ಭೀಮನ ಮೇಲೆ ಎಲ್ಲರೂ ದಾಳಿ ಮಾಡ್ತಾ ಇರೋದ್ರಿಂದ ಭೀಮನ ಸೋಲು ಗೆಲುವು ಸಂಶಯಾಸ್ಪದ ಅಂತ ಅನ್ಸೋದಕ್ಕೆ ಶುರುವಾಗತ್ತೆ. ಮತ್ತೆ ಅಭಿಮನ್ಯು ಇತ್ಯಾದಿಯವರು ಹಿಂದಿದ್ದವರು ಮುನ್ನುಗ್ಗುತ್ತಾರೆ.
ಓಕೆ.
ನೀಲ ಆ ಅನೂಪ ಅಂತ ದೇಶ ಅದು, ಅದರ ರಾಜ ಅವನು ನೀಲ ಅಂತ. ಅವನು ಮೊದಲಿಂದ ಅವನಿಗೆ ಅಶ್ವತ್ಥಾಮನ ಮೇಲೆ ಸ್ಪರ್ಧೆ, ಅವನಿಗೆ ಹಿಂದೂ ಬಂದಿತ್ತ ಆ ವಿಷಯ. ಆ ಅಶ್ವತ್ಥಾಮನ ಮೇಲೆ ಅವನಿಗೊಂದು ಇದಿದೆ, ಒಬ್ಬೊಬ್ರಿಗೆ ಒಬ್ಬರ ಮೇಲೆ ಇರುತ್ತಲ್ಲ, ಇವನನ್ನು ಸೋಲಿಸ್ಬೇಕು ಅಂತ ಅಶ್ವತ್ಥಾಮನ ಮೇಲೆ ಇರುತ್ತೆ.
Correct.
ಅವನು ಅವನ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ. ನೀಲ ಅಶ್ವತ್ಥಾಮರ ಯುದ್ಧ ಆರಂಭ ಆಗತ್ತೆ. ನೀಲ ಆ ಅಶ್ವತ್ಥಾಮನನ್ನ ಗಾಯಗೊಳಿಸ್ತಾನೆ. ಅದಕ್ಕೆ ಪ್ರತಿಯಾಗಿ ಅಶ್ವತ್ಥಾಮ ಅವನ ಮೇಲೆ ಬಾಣ ಪ್ರಯೋಗ ಮಾಡ್ತಾನೆ. ಅದು ಅವನಿಗೆ ಜೋರಾಗಿ ತಾಗಿ ಅವನ ರಥದಲ್ಲಿ ಕುಸಿದು ಕುಳಿತು ಬಿಡ್ತಾನೆ ನೀಲ. ನೀಲನಿಗೆ ಇದಾದ ಪರಿಸ್ಥಿತಿಯನ್ನು ನೋಡಿ ಉಳಿದವರು ಆ ಅಶ್ವತ್ಥಾಮನ ಮೇಲೆ ಬೀಳ್ತಾರೆ, ಮುಗಿ ಬೀಳ್ತಾರೆ.
Okay okay
ಅಂದ್ರೆ ಈ ಈ ಯುದ್ಧ ಹೇಗೆ ಅಂತ ಅಂದ್ರೆ, ಒಬ್ಬ ಒಬ್ಬನ ಮೇಲೆ ಆಕ್ರಮಣ ಮಾಡೋದು, ಇವ್ರಿವ್ರು ಯುದ್ಧ ಮಾಡ್ತಾ ಇರೋದು, ಅವನಿಗಾದ ಕೂಡಲೇ ಅವನನ್ನು ವಿರೋಧಿಸ್ತಾ ಇದ್ದವ್ರ ಮೇಲೆ ಹೋಗೋದು, ಅಷ್ಟರೊಳಗೆ ಇನ್ನೊಬ್ಬ ಇಲ್ಲಿ ಈ ಕಡೆಗೆ ಇನ್ನೇನೋ ಮಾಡಿರ್ತಾನೆ, ಆ ಥರ ಹೋಗ್ತಾ ಇದೆ ಇಲ್ಲಿಗ ಎರಡೂ ಕಡೆಯಲ್ಲೂ.
correct correct. ಹ್ಞೂ
ಅಶ್ವತ್ಥಾಮ ಇವನ ರಾಕ್ಷಸ ಸೈನ್ಯದ ಮೇಲೆ ಆಕ್ರಮಣ ಮಾಡ್ತಾನೆ ಬಾಣಗಳಿಂದ. ಒಂದು ಸಲ ಆ ರಾಕ್ಷಸರುಗಳು ಹಿಮ್ಮೆಟ್ಟುವಂತೆ ಆಗತ್ತೆ. ಅದು ಘಟೋತ್ಕಚನ ಸಿಟ್ಟನ್ನ ಹೆಚ್ಚು ಮಾಡುತ್ತೆ.
ಓಕೆ.
ಘಟೋತ್ಕಚ ಮಾಯಾಯುದ್ಧ ಆರಂಭ ಮಾಡ್ತಾನೆ. ತನ್ನ ಸೈನ್ಯ ಹಿಮ್ಮೆಟ್ಟಿತು ಅಂತಂದಾಗ ಆ ಮಾಯಾಯುದ್ಧ ಆರಂಭ ಮಾಡ್ತಾನೆ.
ಹ್ಞೂ
ಮಾಯಾಯುದ್ಧ ಏನಾಗತ್ತೆ ಅಂತ ಅಂದ್ರೆ, ಆ ಮಾಯೆಯನ್ನು ಒಂದು ಮಾಯೆಯನ್ನ ಸೃಷ್ಟಿ ಮಾಡ್ತಾನವನು. ಆ ಮಾಯೆಯನ್ನು ಸೃಷ್ಟಿ ಮಾಡಿದಾಗ ಕೌರವ ಸೈನ್ಯದಲ್ಲಿ ಇರುವವರಿಗೆ ಕೌರವ ಸೈನ್ಯದ ಪ್ರತಿಯೊಬ್ಬರೂ ಪೆಟ್ಟು ತಿಂದು ಬಿದ್ದಂಗೆ ಕಾಣಿಸತ್ತೆ, ರಕ್ತಸಿಕ್ತವಾಗಿ ಪೆಟ್ಟು ತಿಂದು ಬಿದ್ದ ಹಾಗೆ ಕಾಣಿಸತ್ತೆ.
ಓಕೆ. ಹ್ಞೂ
ಅವರಲ್ಲಿ ಕೆಲವರು ಸತ್ತೋದಂಗೆ ಕಾಣಿಸತ್ತೆ, ಕೆಲವರು ಎಚ್ಚರ ತಪ್ಪಿದ ಹಾಗೆ ಕಾಣಿಸತ್ತೆ. ಎಲ್ಲರೂ ದ್ರೋಣ, duryodhana, ಶಲ್ಯ, ಅಶ್ವತ್ಥಾಮ ಎಲ್ಲರೂ ಹಾಗೆ ಪೆಟ್ಟು ತಿಂದು ಬಿದ್ದ ಹಾಗೆ ಕಾಣಿಸೋದಕ್ಕೆ ಆರಂಭ ಆಗತ್ತೆ. ಇದನ್ನ ಕಂಡ ಇಡೀ ಕೌರವ ಸೈನ್ಯ ಶಿಬಿರದತ್ತ ಓಡೋದಕ್ಕೆ ಆರಂಭ ಮಾಡತ್ತೆ, ಪಲಾಯನ.
ಓಕೆ.
ಸಂಜಯ ಹೇಳ್ತಾನೆ, ಮಮ ಪ್ರಾಕಾಶತೋ ರಾಜನ್ ತಥಾದೇವ ವ್ರತಸ್ಯ ಚ ಯುದ್ಧಧ್ವಂ ಮಾ ಪಲಾಯಧ್ವಂ ಮಯೈಷಾ ರಾಕ್ಷಸೀರಣೆ ಘಟೋತ್ಕಚ ಪ್ರಯುಕ್ತೇತಿ ನಾತಿಷ್ಠಂತ ವಿಮೋಹಿತಾಹ. ನಾನು ಮತ್ತು ಭೀಷ್ಮ ಇಬ್ಬರು ಕೂಗಿ ಹೇಳ್ತಾ ಇದ್ವಿ, ಏನೂ ಆಗಿಲ್ಲ, ಇದು ಮಾಯೆ ಘಟೋತ್ಕಚನದ್ದು, ಹಾಗಾಗಿ ನಿಮಗೆ ಅನ್ನಿಸ್ತಾ ಇದೆ ಅಂತ ನಾನು ಕೂಗಿ ಹೇಳ್ತಾ ಇದ್ದೆ, ಭೀಷ್ಮನೂ ಕೂಗಿ ಹೇಳ್ತಾ ಇದ್ದ. ಯಾರೊಬ್ರು ಕೇಳೋದಕ್ಕೆ ಸಿದ್ಧರಿರ್ಲಿಲ್ಲ, ಶಿಬಿರದ ಕಡೆಗೆ ಓಡ್ತಾ ಇದ್ರು ಅಂತ. ಇಡೀ ಸೈನ್ಯ ಹಿಂದೆ ಓಡ್ತಾ ಇರೋದನ್ನ ನೋಡಿ ಪಾಂಡವರಿಗೆ ಗೆಲುವು ಸಿಕ್ಕಿಬಿಡ್ತಲ್ಲ, ಓಡ್ತಾ ಇದೆ ಇಡೀ ಸೈನ್ಯ. ಹಾಗಾಗಿ ಘಟೋತ್ಕಚ ಮತ್ತವರೆಲ್ಲ ಸಿಂಹನಾದ ಮಾಡ್ತಾರೆ.
ಹ್ಮ್ ಹ್ಮ್
ಶಂಖ ನಾದ, ದುಂದುಬಿ ಘೋಷ ಎಲ್ಲವೂ ಪಾಂಡವ ಸೈನ್ಯದಲ್ಲಿ ನಡೆಯುತ್ತೆ. ಸೂರ್ಯಾಸ್ತದ ಹೊತ್ತು ಬರ್ತಾ ಇರುವಾಗ ಹೀಗೆ ಒಂದು ಸೋಲು ಕೌರವರಿಗಾಗತ್ತೆ.
ಓಕೆ.
ಇದನ್ನು ಕಂಡ duryodhana ಭೀಷ್ಮನ ಬಳಿಗೆ ಬರ್ತಾನೆ.
ಹ್ಮ್ ಹ್ಮ್
ಭೀಷ್ಮನ ಬಳಿಗೆ ಬಂದು ನಡೆದಿದ್ದೆಲ್ಲ ಹೇಳ್ತಾನೆ, ಏನೇನಾಯ್ತು ಅಲ್ಲಿ ಅಂತ.
ಹ್ಮ್ ಹ್ಮ್
ಅಂದ್ರೆ ಘಟೋತ್ಕಚನ ವಿಜಯ ಮತ್ತು ತಮ್ಮ ಸೈನ್ಯದ ಪರಾಜಯವನ್ನ ಹೇಳ್ತಾನೆ. ಘಟೋತ್ಕಚಸ್ಯ ವಿಜಯಂ ಆತ್ಮನಶ್ಚ ಪರಾಜಯಂ ಅಂತಂದ್ರೆ ತನ್ನ ಸೋಲು ಅಂತ. ಅಂದ್ರೆ duryodhana ಮತ್ತು ಘಟೋತ್ಕಚರಿಗೆ ನೇರವಾಗಿ ಯುದ್ಧ ನಡೀತಾ ಇರೋದು.
ಹೌದು ಹೌದು.
ಇಲ್ಲಿ ಈ ಕಡೆಯವರು ಗುಂಪು ಬರುತ್ತೆ, ಆ ಕಡೆ ಗುಂಪು ಬರುತ್ತೆ ಅನ್ನೋದು ಬಿಟ್ರೆ, ಇಲ್ಲಿ ಈಗ ಪಕ್ಕಾ ಇವತ್ತಿನ ಯುದ್ಧದಲ್ಲಿ duryodhana ನ ಹಿಮ್ಮೆಟ್ಟಿಸಿಬಿಟ್ಟಿದ್ದಾನೆ ಘಟೋತ್ಕಚ ಅಂತ.
Duryodhana ಪರ್ಸನಲ್ ಸೋಲು.
ಪರ್ಸನಲ್ ಸೋಲೆ ಆಯ್ತದು ಅಂತ.
ಹ್ಮ್ ಹ್ಮ್
ಮತ್ತೆ ಮತ್ತೆ ಉಸಿರು ಬಿಡ್ತಾ, ಕಥಯಾಮಾಸ ದುರ್ಧರ್ಷೋ ವಿನಿಶ್ವಸ್ಯ ಪುನಃ ಪುನಃ ಅಂತ ನಿಟ್ಟುಸಿರು ಬಿಡ್ತಾ ಭೀಷ್ಮನಿಗೆ ಹೇಳ್ತಾನವನು, ಆ ಕಡೆಯಲ್ಲಿ ಪಾಂಡವರ ಜೊತೆಗೆ ನಾನು ಯುದ್ಧಕ್ಕೆ ಸನ್ನದ್ಧನಾದೆ, ಅದು ಕೃಷ್ಣನೊಂದಿಗಿದ್ದ ಪಾಂಡವರಿಗೆ.
ಹ್ಮ್ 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 ಹ್ಮ್
ಯಾಕೆ ಅಂತ ಅಂದ್ರೆ ನೀನು ನಮ್ಮ ಜೊತೆಗಿದ್ದಿ ಅನ್ನುವ ಕಾರಣಕ್ಕೆ ಅಂತ.
ಹ್ಮ್
ಅವನು ಚುಚ್ಚದೆ ಮಾತಾಡೋಲ್ಲ, ಶುರುವೇ ಹಾಗೆ. ಭವಂತಂ ಸಮುಪಾಶ್ರಿತ್ಯ, ನಿನ್ನ ಆಶ್ರಯ ಇದೆ ಅನ್ನುವ ಕಾರಣಕ್ಕೆ ವಾಸುದೇವಂ ಯಥಾಪರೈಹಿ ಪಾಂಡವೈರ್ ವಿಗ್ರಹೋ ಘೋರಃ ಸಮಾರಬ್ಧೋ ಮಯಾ ಪ್ರಭು, ನಿನ್ನನ್ನು ನಂಬ್ಕೊಂಡು ಯುದ್ಧ ಮಾಡ್ತಾ ಇದ್ದೀನಿ ಅವ್ರ ಹತ್ರ ಅಂತ.
ಹ್ಮ್
ಇವನು ಯಾವಾಗ ಅವನನ್ನು ನಂಬ್ಕೊಂಡಿದ್ದ ಅಂತ ಬೇಕು. ನನ್ನದು ಹನ್ನೊಂದು ಅಕ್ಷೌಹಿಣಿ ಸೈನ್ಯ, ಏಕಾದಶ ಸಮಾಖ್ಯಾತ ಅಕ್ಷೌಹಿಣ್ಯಶ್ಚ ಯಾ ಮಮ, ಈ ಹನ್ನೊಂದು ಅಕ್ಷೌಹಿಣಿ ಸೈನ್ಯ ನಿನ್ನ ಆದೇಶದಂತೆ ಕೆಲಸ ಮಾಡ್ತಾ ಇದೆ.
ಹ್ಮ್ ಹ್ಮ್
ಆದರೆ ಇಷ್ಟಿರುವಾಗಲೂ ನಾವು ಭೀಮ ಮತ್ತು ಘಟೋತ್ಕಚರ ನೇತೃತ್ವದ ಪಾಂಡವ ಸೈನ್ಯದಿಂದ ಸೋತ್ವಿ ಅಂತ, ನಾವು ಸೋತ್ ಹೋದ್ವಿ ನಾವು ಅಂತ. ನನ್ನ ನನ್ನ ನಾನು ಬೆಂದು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ತನ್ಮೇ ದಹತಿ ಗಾತ್ರಾಣಿ ಶುಷ್ಕ ವೃಕ್ಷಂ ಇವಾನಲಹ ಅಂತ, ಸುಟ್ಟು ಹೋಗ್ತಾ ಇದ್ದೀನಿ ನಾನು ಅಂತ. ಹಾಗಾಗಿ ಕರುಣೆ ತೋರು, ನಿನ್ನ ಅನುಗ್ರಹ ಬೇಕು ನನಗೆ.
ಹ್ಮ್
ಏನು ಅಂತ ಕೇಳಿದರೆ ನನಗೊಪ್ಪಿಗೆ ಕೊಡಬೇಕು ನೀನು. ರಾಕ್ಷಸಾಪಸದಂಹಂತುಂ ಸ್ವಯಮೇವ ಪಿತಾಮಹ, ನಾನೇ ಹೋಗಿ ಅವನನ್ನ ಕೊಲ್ತೇನೆ, ನೇರ ಯುದ್ಧ ಮಾಡ್ತೇನೆ, ಘಟೋತ್ಕಚನೊಡನೆ ನೇರ ಯುದ್ಧಕ್ಕೆ ಅನುಮತಿ ಕೊಡು ಅಂತ. ಇಲ್ಲಿಯವರೆಗೆ ಯುದ್ಧ ಮಾಡಿದಾನೆ ಇಲ್ಲ ಅಂತಲ್ಲ, ಆದರೆ ಉಳಿದವರು ಸೇರ್ಕೊಂಡಿದ್ದಾರೆ. ಈಗ ಹಾಗಲ್ಲ, ನಾನು ದ್ವಂದ್ವ ಯುದ್ಧಕ್ಕೆ ಹೋಗ್ತೇನೆ ಅಂತ.
ಹ್ಮ್
ದ್ವಂದ್ವ ಯುದ್ಧಕ್ಕೆ ಹೋದಾಗ ಬೇರೆಯವ್ರ ಸಹಾಯಕ್ಕೆ ಬರೋದಿಲ್ಲ.
ಓಕೆ.
ಅಂದ್ರೆ ದ್ವಂದ್ವ ಯುದ್ಧ ಅವರಿಬ್ಬರ ನಡುವೆ ಆಗತ್ತೆ, ಯಾರೋ ಒಬ್ಬ ಸೋಲ್ತಾನೆ ಅಂತ. ಈ ಇಷ್ಟೊಳಗಾಗಿದ್ದು ದ್ವಂದ್ವ ಯುದ್ಧ ಅಲ್ಲ ಇವರಿಬ್ಬರ ನಡುವೆ.
ಕರೆಕ್ಟ್.
ಈಗ ಅವನು ಹೇಳ ಕೇಳ್ತಾ ಇರೋದು ಭೀಷ್ಮನಿಗೆ ದ್ವಂದ್ವ ಯುದ್ಧಕ್ಕೆ ಅನುಮತಿ ಕೊಡು ನನಗೆ ಅಂತ. ಆದರೆ ತ್ವಂ ಸಮಾಶ್ರಿತ್ಯ ದುರ್ಧರ್ಷ ತನ್ಮೇ ಕೃತುಂ ತ್ವಮರ್ಹಸಿ, ನೀನು ಜೊತೆಗಿರು, ನಾನು ಅವನ ಜೊತೆಗೆ ನೇರ ಯುದ್ಧ ಮಾಡ್ತೇನೆ ಅಂತ.
ಹ್ಮ್ ಹ್ಮ್
ಇದನ್ನು ಕೇಳಿ ಭೀಷ್ಮ ಮಾತಾಡ್ತಾನೆ. ಅವನು ಹೇಳ್ತಾನೆ, ನಾನು ಹೇಳಿದಾಗೆ ಕೇಳಬೇಕು ನೀನು ಅಂತ. ಯಥಾ ತ್ವಯಾ ಮಹಾರಾಜ ವರ್ತಿತವ್ಯಂ ಪರಂತಪ, ನಾನು ಹೇಳಿದಾಗಿಯೇ ಕೇಳಬೇಕು ನೀನು ಈ ವಿಷಯದಲ್ಲಿ, ನೀನು ಸ್ವಯಂ ನಿರ್ಣಯ ತೆಗೆದುಕೊಳ್ಳುವಂತಿಲ್ಲ ಈ ವಿಷಯದಲ್ಲಿ.
ಹ್ಮ್
ಏನು ಅಂತ ಅಂದ್ರೆ, ಯುದ್ಧ ಅಂದ್ರೆ ಹಾಗೇನೆ, ಆತ್ಮ ರಕ್ಷ್ಯೋ ರಣೇತಾತ ಸರ್ವಾವಸ್ಥಾಸ್ವರಿಂದಮಾನ್. ಯುದ್ಧದಲ್ಲಿ ರಾಜನಾದವನು ತನ್ನ ರಕ್ಷಣೆ ಮಾಡಿಕೊಳ್ಬೇಕು, ಎಂಥದೇ ಪರಿಸ್ಥಿತಿ ಬಂದರೂ ತನ್ನ ರಕ್ಷಣೆಯನ್ನು ತಾನು ಮಾಡ್ಕೋಬೇಕು. ಅಂದ್ರೆ ತನ್ನ ಜೀವವನ್ನ ಪಣಕ್ಕಿಟ್ಟು ಯುದ್ಧ ಮಾಡುವಂತಿಲ್ಲ ಅವನು.
ಕರೆಕ್ಟ್. ಹ್ಮ್
ಧರ್ಮರಾಜೇನ ಸಂಗ್ರಾಮ ತ್ವಯಾ ಕಾರ್ಯ ಸದಾನಗ. ಆಚೆ ಕಡೆಯಲ್ಲಿ ಯುಧಿಷ್ಠಿರ, ಈಚೆ ಕಡೆಯಲ್ಲಿ ನೀವಿಬ್ರು, ನಿಮ್ಮ ರಕ್ಷಣೆ ನೋಡ್ಕೊಂಡೇ ಯುದ್ಧ ಮಾಡಬೇಕು.
ಹ್ಮ್
ಉಳಿದವರು ಮಾತ್ರ ಪ್ರಾಣದ ಆಸೆಯನ್ನು ಬಿಟ್ಟು ಯುದ್ಧ ಮಾಡ್ಬೋದು. ಸಾಯ್ತೀನೋ ಬದುಕ್ತೀನೋ ಯುದ್ಧ ಮಾಡಿಯೇ ಮಾಡ್ತೀನಿ ಮುನ್ನುಗ್ಬೋದು. ನೀವಿಬ್ರು ಹಾಗೆ ಮುನ್ನುಗ್ಗುವಂತಿಲ್ಲ.
ಕರೆಕ್ಟ್. ಹ್ಮ್
ಒಂದೊಮ್ಮೆ ಯುದ್ಧ ಮಾಡೋದಾದ್ರೆ, ಯುದ್ಧ ಮಾಡೋದೇ ಆದರೆ ನೀನು ಧರ್ಮರಾಜ, ಅರ್ಜುನ, ಭೀಮ, ನಕುಲ, ಸಹದೇವ ಇವರ ಜೊತೆಗೆ ಮಾತ್ರ ಯುದ್ಧ ಮಾಡ್ಬೋದು. ನಿಂಗೆ ಇನ್ನೂ ದ್ವಂದ್ವ ಯುದ್ಧ ಮಾಡಲೇಬೇಕು ಅಂತ ಇದ್ರೆ, ಯಾಕೆ ಅಂದರೆ ಅದು ರಾಜಧರ್ಮ. ನೀನು ನೀನು ರಾಜನೇ ಅಂದರೆ ಇದರ ಪ್ರಮುಖನೇ ಆಯಿತು, ಅವರು ರಾಜರು. ಅಲ್ಲಿ ನೀವು ಮಾತ್ರ ದ್ವಂದ್ವ ಯುದ್ಧ ಮಾಡಬಹುದೇ ಹೊರತು ಬೇರೆಯವ್ರ ಜೊತೆಗೆ ನೀನು ದ್ವಂದ್ವ ಯುದ್ಧ ಮಾಡುವಂತಿಲ್ಲ.
ಸಮಾನ ಶಕ್ತಿವಂತರು ಅವ್ರ ಜೊತೆ ಮಾಡು.
ಅಲ್ಲ, ಸಮಾನ ಅಲ್ಲ.
ಹ್ಮ್
ಯುದ್ಧ ನಡೀತಾ ಇರೋದು ಪಾಂಡವರಿಗೆ ಮತ್ತು ಕೌರವರಿಗೆ. ದ್ವಂದ್ವ ಯುದ್ಧದಲ್ಲಿ ನೀವು ನೀವು ಮಾತ್ರ ಆಗಬೇಕು, ಇನ್ನೊಬ್ಬ ಯಾವುದೋ ಒಬ್ಬ ವೀರನ ಜೊತೆಗೆ ದ್ವಂದ್ವ ಯುದ್ಧಕ್ಕೆ ಹೋಗುವಂತಿಲ್ಲ.
ಕರೆಕ್ಟ್.
ನೀವು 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 ಯಾಕೆ ಮಾಡ್ಬೋದು ಅಂದ್ರೆ ನಿಮ್ಮದೇ ಯುದ್ಧ ಅದು.
ಹ್ಮ್ ಹ್ಮ್
ಅದು ಅಲ್ಲ, ಅದು ಎರಡನೇದು ಹೇಳ್ತಾ ಇರೋದು. ಮೊದಲನೇದೇನಂದ್ರೆ ಯಾರ ಜೊತೆಗೂ ಹಾಗೆ ನೇರ ಯುದ್ಧಕ್ಕೆ ಹೋಗುವಾಗಿಲ್ಲ. ನಿನ್ನ ರಕ್ಷಣೆಯನ್ನ ಗಮನಿಸಿಕೊಂಡೇ ನಾ ನಾನು ಸೋಲ್ತೇನೆ ಸಾಯ್ತೇನೆ ಅಂತ ಅನ್ಸಿದ್ರೆ ಆ ಯುದ್ಧ ಮಾಡೋ ಹಾಗಿಲ್ಲ ಅವ್ರ ಜೊತೆಗೆ. ಒಂದೊಮ್ಮೆ ನಿನಗೆ ಮಾಡೋದಾದ್ರೆ ಪಾಂಡವರೆಲ್ಲ ಈ ಜನರಲ್ಲಿ ಯಾರ್ದೋ ಒಬ್ಬನ ಜೊತೆ ಮಾತ್ರ ಮಾಡ್ಬೋದೇ ಹೊರತು ಬೇರೆ ಜನರ ಜೊತೆ ಮಾಡೋ ಹಾಗಿಲ್ಲ ನೀನು. ನಾವು ನಿನ್ನ ನಿನ್ನ ಪರವಾಗಿ ಯುದ್ಧ ಮಾಡ್ತೇವೆ. ನಾನು, ದ್ರೋಣರು, ಕೃಪಾ, ಅಶ್ವತ್ಥಾಮ, ಕೃತವರ್ಮ, ಶಲ್ಯ, ಸೋಮದತ್ತಿ, ವಿಕರ್ಣ, ನಿನ್ನ ತಮ್ಮಂದಿರು ದುಶಾಸನ ಮೊದಲಾದವರು, ಆಮೇಲೆ ಇವರೆಲ್ಲ ಇದ್ದೇವೆ ನಾವು. ನಾವೆಲ್ಲರೂ ಸೇರಿ ಆ ರಾಕ್ಷಸನ ಜೊತೆಗೆ ಯುದ್ಧ ಮಾಡ್ತೇವೆ, ಘಟೋತ್ಕಚನ ಜೊತೆಗೆ ಯುದ್ಧ ಮಾಡ್ತೇವೆ, ನೀನು ಹೋಗುವಂತಿಲ್ಲ ಅಂತ ಗಟ್ಟಿಯಾಗಿ ಹೇಳ್ತಾನೆ.
ಓಕೆ.
ಇಷ್ಟು ಹೇಳಿ ಅವನು ಆ ಇನ್ನೊಂದು ತಂತ್ರ ಹೂಡ್ತಾನೆ ಭೀಷ್ಮ. ಘ ಘಟೋತ್ಕಚನ ಜೊತೆಗೆ ಏನು ಮಾಡಬೇಕು ಅನ್ನೋದಕ್ಕೆ ಒಂದು ತಂತ್ರ ಹೂಡ್ತಾನೆ.
ಸೊ ಯಾ ಏನು ಮಾಡಬೇಕು ಅಂತ, ಯಾಕಂದ್ರೆ ಈಗ ಅದು ತುಂಬ ಡಿಸಿಸಿವ್ ಆಗಿದೆ. ಈಗ ಏನಾದರೂ ಮಾಡಲೇಬೇಕು, ಇಲ್ಲಾಂದರೆ duryodhana ಸೋಲುವ ಸಾಯುವ ಸಾಧ್ಯತೆ ಇದೆ.
ಹೌದು
ಹೀಗಾಗಿ ಎಟ್ ಎನಿ ಕಾಸ್ಟ್ ಇವನನ್ನು ಉಳಿಸ್ಕೊಳ್ಳಬೇಕು ಅವನು.
ಹೌದು, duryodhana ಉಳಿಸ್ಕೊಳ್ಬೇಕು ಮತ್ತು ಸೈನ್ಯ ಸೋಲ್ತಾ ಇದೆ, ಘಟೋತ್ಕಚ ನಿಲ್ತಾ ಇಲ್ಲ, ಸಂಜೆ ಆಗಿಲ್ಲ, ಸೂರ್ಯಾಸ್ತ ಆಗಿಲ್ಲ, ಯುದ್ಧ ನಿಲ್ಸೋದಕ್ಕೆ ಬರೋದಿಲ್ಲ. ಘಟೋತ್ಕಚ ಯಾವ ತರಹದಲ್ಲಿ ಯುದ್ಧ ಮಾಡ್ತಾ ಇದ್ದಾನೆ ಅಂದ್ರೆ ಅವನನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಥರ ಯುದ್ಧ ಮಾಡ್ತಾ ಇದ್ದಾನೆ. ಪಾಂಡವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಘಟೋತ್ಕಚನ ಹಿಂದೆ ನಿಂತ್ಕೊಂಡಿದ್ದಾರೆ. ಹಾಗಾಗಿ ಈಗ ಘಟೋತ್ಕಚನನ್ನ ತಡೀಲೇಬೇಕು, ಅದಕ್ಕೆ ತಂತ್ರ ಹೂಡಬೇಕು.
ಅದಕ್ಕೆ ಭೀಷ್ಮ ತಂತ್ರ ಏನು ಹೂಡ್ತಾರೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸೋಣ. ಎಂಟನೇ ದಿನದ ಯುದ್ಧ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ.
ಹೌದು ಹೌದು.
ಸೊ ಎಂಟನೇ ದಿನದ ಯುದ್ಧದ ಬಹುಶಃ ಕೊನೆಯ ಭಾಗ. ಸೊ ಏನಿರುತ್ತೆ ನೋಡೋಣ ಮುಂದಿನ ಭಾಗದಲ್ಲಿ. ಸೊ ಇಲ್ಲಿವರೆಗೂ ಇದನ್ನು ಹೇಳಿದಂಥ ನಮ್ಮ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So Ghatotkacha ಮತ್ತು ಮತ್ತು duryodhana ರ ಯುದ್ಧದ ಒಂದು ಭಾಗವನ್ನು ನೋಡಿದ್ವಿ. ಯುದ್ಧ ಆಲ್ರೆಡಿ ಮುಕ್ತಾಯಗೊಂಡಿದೆ, ಬಟ್ ಯುದ್ಧ ಕೊನೆಗೊಂಡಿದೆ, ಮುಕ್ತಾಯಗೊಂಡಿಲ್ಲ. ಬಟ್ ಇನ್ನೂ ಒಂದಷ್ಟು ಬಾಕಿ ಇದೆ. ಯಾಕೆಂದರೆ ಭೀಷ್ಮ ಮತ್ತು duryodhana ರ ಮಧ್ಯೆ ಒಂದು ಸಂವಾದ ಆಗಿದೆ. ಭೀಷ್ಮರು ಒಂದು ವ್ಯೂಹವನ್ನು ರಚನೆ ಮಾಡುವ ಮಾತಾಡಿದ್ದಾರೆ. ಅದು ಯಾವ ವ್ಯೂಹ ಮತ್ತು ಘಟೋತ್ಕಚನ ವಿರುದ್ಧ duryodhana ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನೋಡ್ತಾರೆ gowrish Akki studio, ನೋಡ್ತಾರೆ mahabharat ರಹಸ್ಯಗಳು, the secrets of Mahabharata. ನಮಸ್ಕಾರ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.